Hi friend, welcome to my new vlog. ನೋಡಿ, ಇವತ್ತಿನ ವ್ಲಾಗ್ ಏನಾಗಿತ್ತು ಅಂದರೆ ನನ್ನ ಮಗನ ಕತೆ ಆಗಿರುತ್ತೆ, ಒಂದು ಮಗುವಿನ ಕತೆ ಅಂತ ನೀವು ಟೈಟಲ್ ನೋಡಿರ್ಬೋದು. ಏನಪ್ಪ ಅಂದರೆ ಇವತ್ತು ಅವನಿಗೆ ರಜಾ, ಇವಾಗ ಸಮ್ಮರ್ ಹಾಲಿಡೇಸ್ ಇರೋದಕ್ಕೂ ಅವನಿಗೆ ಮೂರು ಗಂಟೆ ಮೇಲೆ ಕ್ರಿಕೆಟ್ ಇರೋದಕ್ಕೂ ಅದಕ್ಕೂ ಅವನು ಮನೇಲಿ ತುಂಬ ಹಿಂಸೆ ಕೊಡ್ತಿರ್ತಾನೆ. ಅದಕ್ಕೆ ಅವನಿಗೆ ಏನು ಮಾಡಿದ್ದೀನಿ ಅಂದರೆ, ನಿನಗೇನು ಇಷ್ಟ ಬರುತ್ತೆ ಅದನ್ನು ಮಾಡ್ಕೊ ಅಂತ ಹೇಳಿಬಿಟ್ಟಿದ್ದೀವಿ. ಹಾಗಾಗಿ ಹೊರಗಡೆ ಇದ್ದಿದ್ದು ಪಾಟ್ ತೊಗೊಬಂದು ಅದಕ್ಕೆ ಕಲರ್ ಮಾಡ್ತಾ ಕೂತಿದ್ದಾನೆ. ಇದಕ್ಕೆ ಡಿಸೈನ್ ಮಾಡಬೇಕಂತೆ, ಒಣಗಬೇಕಂತೆ. ಸರಿ ಆಯಿತು ಮಾಡ್ಕೊಳಪ್ಪ, ಏನಾದರೂ ಮಾಡಬೇಡ ಅಂದರೆ ಬೇರೆ ಚೇಷ್ಟೆಗಳು ಮಾಡ್ತಿರ್ತವೆ, ಅದ್ರ ಬದಲು ಇದನ್ನು ಮಾಡಿದ್ರೆ ಮಾಡ್ಕೊಳ್ಳಿ ಅನ್ನೋ ಒಂದು ಇದಕ್ಕೆ ಬಿಟ್ಟಿದ್ದೀನಿ, ಮಾಡ್ಕೊತೈತದು. ಮತ್ತು ನಾನು ಬಾಕ್ಲು ನೀರು ಹಾಕಿ ಒಳಗಡೆ ಬಂದು ಬಿಸಿಬೇಳೆಭಾತ್ ಮಾಡ್ಕೊಂಡು, ಇವತ್ತು ನಮ್ಮ ಮನೆಯವ್ರಿಗೆ ಬಿಸಿಬೇಳೆಭಾತ್ ಆಗೋದು ಒಂದು ಐದು ನಿಮಿಷ ಲೇಟಾಗಿ ಹೋಯಿತು. ಅದಕ್ಕೆ ಅವ್ರಿಗೆ ಆಫೀಸಿಗೆ ಮೀಟಿಂಗ್ ಇತ್ತು ಅಂತ ಹೊರಟರು. ನಾನೇನು ಮಾಡಿದೆ ಅಂದರೆ ಬಾಕ್ಸಿಗೆ ಹಾಕ್ಕೊಂಡು ಆಫೀಸಿಗೆ ಹೋಗಿ ಕೊಟ್ಬಿಟ್ಟು ಬರೋಣ ಅಂತ ನಾನು ಪಾಪು ಹೊರಟ್ವಿ. ಅವನಿಗೆ ಎಲ್ಲಿ ಆಫೀಸಲ್ಲಿ ಅವ್ರ ಡ್ಯಾಡಿ ಜೊತೆ ಹೋಗ್ತಿರ್ತಾನೆ, ಹಾಗಾಗಿ ಎಲ್ಲರೂ ಪರಿಚಯ.
ಹ್ಞೂ ಈಗ ನಮ್ಮ ಮನೆಯವರಿಗೆ ಟಿಫನ್ ಕೊಟ್ಬಿಟ್ಟು ಬರೋಣ.
ಅದಕ್ಕೆ ಎಲ್ಲರೂ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ ನಾನು ನನ್ನ ಪಾಪು.
ಅವ್ರು ಇವತ್ತು ಆಫೀಸಿಗೆ ಟಿಫನ್ ಬಿಟ್ಟು ಹೋಗಿದ್ದಾರೆ, ಕೊಟ್ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ ನಾನು ಪಾಪ.
ಸಿಗ್ನಲಲ್ಲಿ ನೋಡಿ ಎಷ್ಟು ಗಾಡಿಗಳಿರುತ್ತೆ ಅಂದರೆ ತುಂಬ ಸಿಗ್ನಲ್, ಯಪ್ಪಾ ಬೆಂಗಳೂರು ಸಿಗ್ನಲ್ ಸಾಕಪ್ಪ ಅನ್ಸುತ್ತೆ.
One four two three eight.
ಮತ್ತು ಅವರಿಗೆ ಟಿಫನ್ ಕೊಟ್ಟು ನಾವು ಬರ್ತಾ ಐಸ್ ಆಪಲ್, ಐಸ್ ಆಪಲ್ ಅಂತೂ ಎಷ್ಟು ದೊಡ್ಡ ದೊಡ್ಡದಿದೆ ನೋಡಿ.
ಇದು ಕೊಡಿ.
ನನಗಂತೂ ನನ್ನ ಮಗನ ತಲೆ ಎಳ್ನೀರಿಗಿಂತ ದೊಡ್ಡದಿದೆ. ಆದರೆ ಅದು ಕಟ್ ಮಾಡಿದ್ರೆ ಸಿಕ್ಕಿದ್ದೇ ಎರಡು.
ಮಾಡಿದೆ ಬಿಡಿ.
ಮತ್ತು ನಾ ಇಲ್ಲಿ ದೇವ್ರ ಉತ್ಸವ ಇದೆ, ಹಾಗಾಗಿ ಎಲ್ಲ ಕ್ಲೀನಿಂಗ್ ನಡೀತಾ ಇತ್ತು. ನಾನು ನಾನು ಸ್ವಲ್ಪ ಗಾರ್ಡನ್ ಎಲ್ಲದು, ನಾನು ಊರಿಗೆ ಹೋಗಿದ್ನಲ್ವಾ ಅತ್ತೆ ಮನೆಗೆ, ಆವಾಗ ಗಿಡಗಳೆಲ್ಲ ಸತ್ತೋಗ್ಬಿಟ್ಟಿತ್ತು. ಹಂಗಾಗಿ ನೀರೆಲ್ಲ ಹಾಕಿ ಆ ಗಾರ್ಡನಲ್ಲಿ ಒಂದು ಸ್ವಲ್ಪ ಎಲ್ಲ ಚಿಗುರುಕೊಂಡಿದೆ. ಆಮೇಲೆ ಬಂದುಬಿಟ್ಟು ನಾವು ಟಿಫನ್ ಎಲ್ಲ ಮಾಡ್ಕೊಂಡು ನೋಡಿ, ನಿಂಬೆಹಣ್ಣಂತೂ ಯಪ್ಪ ನಂಗೆ ಸಖತ್ ಖುಷಿ ಆಗ್ತೈತೆ. ಆ ಲೆಮನು ಗ್ರ ಹೂವಾಗಿದೆ ಗೊತ್ತಾ. ಮಾ ಪಾಪ ಎಷ್ಟು ಕೆಲಸ ಮಾಡ್ತಿರ್ತಾರೆ ನೋಡಿ, ಬಿ ಬಿ ಎಂ ಪಿಯವರು ಬಂದು ಕ್ಲೀನ್ ಮಾಡ್ತಾಯಿದ್ದಾರೆ ಪಾಪ, ಅದನ್ನೆಲ್ಲ ಮುಟ್ತಾ ಇದ್ದಾರೆ. ನನಗೂ ಬೇಜಾರಾಯಿತು. ಟಿಫನ್ ಮಾಡು ಅಂದರೆ ಮಾಡಲ್ಲ ಅಂತಾನೆ. ಇದು ಬಂದುಬಿಟ್ಟು ಡಾರ್ಕ್ ಸರ್ಕಲ್ಲಿಗೆ ಒಂದ್ಸರಿ ಟ್ರೈ ಮಾಡಿ ನೋಡೋಣ ಹೇಗೆ ರಿಸಲ್ಟ್ನ ನನಗೆ ನೆಕ್ಸ್ಟ್ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, ಏನು ಅಂದರೆ ಒಂದು ಏನಾದರೂ ಟೆನ್ಷನ್ಗಾಗಲಿ ಏನಾಗಲಿ ಡಾರ್ಕ್ ಸರ್ಕಲ್ ನನಗಂತೂ ಇದೆಯಪ್ಪ ಡಾರ್ಕ್ ಸರ್ಕಲ್, ಅದಕ್ಕೆ ನಾನು ತುಂಬ ರೆಮಿಡಿಗಳನ್ನ <laughs> ಟ್ರೈ ಮಾಡ್ತಿರ್ತೀನಿ, ಅದ್ರ ಜೊತೆ ನಿಮಗೂ ಶೇರ್ ಮಾಡ್ಕೊತಿರ್ತೀನಿ. ಇದು ನೋಡೋಣ, ಇದು ಏನೋ ಚೆನ್ನಾಗಿದೆ ಅಂತ ಅನಿಸುತ್ತೆ, ಒಂದ್ಸರಿ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪು ಅಲ್ವಾ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ವ್ಲಾಗಿಗೆ ಅಂತ ಕೇಳ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡೋರಿಗೆ ಕೇಳೋದೊಂದೇ ಒಂದು. ಆಯಿತು, ಮಳೆ ಸ್ಟಾರ್ಟ್ ಆಗಿದೆ. ಅಬ್ಬಾ ತುಂಬ ಮಳೆ. ನನಗಂತೂ ನಾವು ಆನೇಕಲ್ಗೋಸ್ಕರ ವೆಯ್ಟಿಂಗು, ಫಸ್ಟ್ ಮಳೆ ಅಲ್ವಾ, ಆನೇಕಲ್ ಬರುತ್ತೆ ಅಂತ ನಾವು ನಾನು ನನ್ನ ಮಗ ಇಬ್ಬರು ವೆಯ್ಟಿಂಗ್ ಮಾಡ್ತಿದ್ವಿ. ಅಲ್ಲ, ಮಳೆ ಬಂದರೆ ಎಲ್ಲರೂ ಹಾಟ್ ಕಾಫಿ ಕುಡಿತಾರೆ, ಇಲ್ಲ ಕ್ರೀಮ್ ಕಾಫಿ ಕುಡಿತಾರೆ. ನನ್ನ ಮಗ ನೋಡಿ ಕೋಲ್ಡ್ ಕಾಫಿ ಇದು ರೆಸಿಪಿಗಳನ್ನ ಬರ್ಕೊಂಬಂದ್ಬಿಟ್ಟು ಫೋನಲ್ಲಿ ಅದನ್ನು ಕಿಚನಲ್ಲಿ ಅಂಟಿಸ್ಕೊಂಡು ಅದು ಕಾಫಿ ಮಾಡ್ತೈತೆ. ಅಯ್ಯೋ ದೇವರೇ, ಅದು ಅಯ್ಯೋ ಮಕ್ಕಳು ಏನು ಮಾಡಿದ್ರು ಚಂದ ಅನ್ನಂಗೆ ನನ್ನ ಮಗಂದು. ನನಗೆ ಅದೇ ಖುಷಿ, ಅವ್ನು ಏನು ಮಾಡಿದ್ರು ಖುಷಿನೇ.
ಈಗ ಸ್ವಲ್ಪ ಕಲಿಸ್ಬೇಕು.
ನೋಡಿ ಕೋಲ್ಡ್ ಕಾಫಿ ಹೆಂಗೆ ಮಾಡ್ತಾ ಇದ್ದಾನೆ ಅಂತ. ಬಾ, ಟೇಸ್ಟ್ ಆದರೂ ಸೂಪರಾಗಿತ್ತು.
ಒಂಚೂರು ಶುಗರ್ ಬೇಕು ನೋಡಿ, ನೀವೇ ಕುಡ್ದು ನೋಡಮ್ಮ ಸ್ವಲ್ಪ.
ಎಲ್ಲ ರೆಡಿ ಮಾಡಿ ಆಮೇಲೆ ಕುಡಿತೀವಿ.
ಒಂದೆರಡು ಒಂದು ಸ್ಪೂನ್ ಶುಗರ್ ಹಾಕಬೇಕು.
ಎರಡು ಲೋಟ ಕಾಫಿಗೆ ಎಷ್ಟು ಪಾತ್ರೆ ಮಾಡಿದ್ಯಾ ನೀನು? One two three. ಆ
ಅದೇ ನಮ್ಮ ಸ್ಟೈಲ್.
ನಿನ್ನ ಸ್ಟೈಲ್ ಅದು.
ಮಾಡಂಗೆ ಮಾಡಿಲ್ಲ, ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನಂಗೆ ಗೊತ್ತಿಲ್ಲ.
ನೀನು ಇಷ್ಟ ಆಗಲಿ ಬಿಡಲಿ, ನೀನು ಮಾಡಿಕೊಟ್ಟಿದ್ದೆ ನನಗೆ ತುಂಬ ಖುಷಿ. ಟೇಸ್ಟ್ ಮಾಡ್ತೀನಿ. ಸೂಪರಾಗಿದೆ, ನಿನ್ನ ಕೈಯಿಂದ ಮಾಡಿರೋದಕ್ಕೇನೋ ಇಷ್ಟೊಂದು ಟೇಸ್ಟ್ ಆಗಿದೆ. ಅವ್ನ ಕಂಪ್ಲೇಂಟು, ಅಮ್ಮ ನೀವು ನನ್ನ ಕ್ರಿಕೆಟ್ ನೋಡೋಕ್ಕೆ ಬರಲ್ಲ ನೀವು ಅಂತ. ಅದಕ್ಕೆ ಬಂದಿದ್ದೆ. ಅಲ್ಲೇ ವೈಟ್ ಶರ್ಟ್ ಹಾಕಿದ್ದಾನೆ ಇವತ್ತು, ಯೂನಿಫಾರ್ಮ್ ಹಾಕಿಲ್ಲ ಅವನು. ಯೂನಿಫಾರ್ಮು ಅದು ಸ್ವಲ್ಪ ಇದಾಗಿಬಿಟ್ಟಿದೆ, ಅದಕ್ಕೆ ಬೇರೆದು ತೊಗೊಬೇಕು. ಆಮೇಲೆ ಆಟಾಡಿ ಆದಮೇಲೆ ಹೋಗ್ತಾ ತೊಗೊಂಡ್ರೆ ಆಯಿತು. ಅಲ್ಲಿ ಸ್ಟೇಡಿಯಮ್ ಪಕ್ಕನೇ ಅದು ಸ್ಪೋರ್ಟ್ಸ್ ಸ್ಟೋರ್ ಇದೆ ಅಲ್ಲಿ. ನೋಡಿ ಬರೀ ಬಾಲಿಂಗ್, ಒಬ್ಬ ರನ್ನಿಂಗ್ ತುಂಬ ರನ್ನಿಂಗ್ ಮಾಡ್ತಾನಪ್ಪ ನನ್ನ ಮಗ. ಬೌಲಿಂಗ್ ಮಾಡ್ತಾಯಿದ್ದೀನಿ ನಾನು. ನನಗೆ ಟಿ ಶರ್ಟ್ ಅವನ್ನೆಲ್ಲ. ಸರಿ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye.